ಮತ್ತೊಂದು ಕ್ಯಾಚಸ್ ಆಗಿದೆ. ಅನಿಲ್, ಯಾವ್ದು ಅದೇ?
ಅದ ತರಬೇ.
ತರ್ವಿ ತರ್ವಿ, ಸೈಡ್ ಸೈಡ್ ಅಂತೇನಪ್ಪ. Okay, right.
ಅಲ್ಲಿ ಅಣ್ಣನ್ ಮಾಡ.
ಏ ಏನ್ ಮಾಡ್ತ
ಏ ಅಂಜಿಲ್ಲಪ್ಪ ನಂಗೆ ಮಾಡ.
ಎರಡು ಕೊಂಡೆ ಅಲ್ಲೇ ಸಿಕ್ಕಂದ.
ಅಲ್ಲಿ
ತೂಗಿದ್ರಲ್ಲ ಹಂಗ ಹೋಗ್ತದೆ.
ನಾನು ನೋಡಿ,
ಹ್ಮ್.
ಫಸ್ಟ್ ಕ್ಯಾಚ್ katrana katrana katrana. ಏಕೋ ಬೈ, ಜಿಂಗ್ಯಾಕ್ ಮಾರ್ಯಾಸು. ಸ್ವಲ್ಪ ಹಿಡ್ಕಂದೈತ್ ನೋಡು, ಹೆಂಗ್ ಸಿಕ್ಕಂದೈತ್ ಸ್ವಲ್ಪ
ಏ ಅಲ್ಲಿ ಮುಂದೆ ನೋಡ್ಗ, ಬಲೆ ಐತೆ, ಅಲ್ಲಿ ಹೋಗ್ಬಾರ್ದು ನೋಡು.
ಕಾಣಿಸ್ತತ. ನೋಡ್ತಾ ಇರ್ರಿ, ವಿಡಿಯೋ ನೋಡ್ತಾ ಇರ್ರಿ. ಮುಂದೆ ಇನ್ನು ಯಾವ್ಯಾವ ಮೀನು ಹಿಡಿತೀವಿ ಅಂತ ತೋರಿಸ್ಕೊಡ್ತೀವಿ ನೋಡ್ರಿ. Hospet fishing YouTube channel like ಮಾಡಿ, ಶೇರ್ ಮಾಡಿ.
ಹ್ಮ್, ಇಲ್ಲೇ ಬಿತ್ತದ.
ಹ್ಞೂ ಅಪ್ಪ, ನಮ್ಮ ಹುಡುಗ ಯಾವ್ದಪ್ಪ? Katrana katrana.